Welcome back to my channel. ಈ ಬುಧವಾರ ನಮಗೆ ಪೌರ್ಣಮಿ ಬಂದಿದೆ. ಪೌರ್ಣಮಿಯ ದಿನ ನೀವು ಹುಣ್ಣಿಮೆ ಅಂತ ಕೂಡ ಕರಿತೀವಿ. ಆ ದಿನ ನೀವು ನಿಮ್ಮ ಮನೆಯ ಬಾಗಿಲಿಗೆ ಈ ವಸ್ತುವನ್ನು ಕಟ್ಕೊಂಡು ನೋಡಿ ಸ್ನೇಹಿತರೆ. ಯಾಕಂದರೆ ಯಾವಾಗಲೂ ನಾವು ಅಂದ್ಕೊಳ್ತೀವಿ ನಮಗೆ ಆರ್ಥಿಕ ಸಮಸ್ಯೆ ಇದೆ, ನಮ್ಮ ಮಹಾಲಕ್ಷ್ಮಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಿದ್ರೆ ನಮ್ಮ ಕಷ್ಟಗಳೆಲ್ಲ ತೀರೋಗುತ್ತೆ ಅಂತಂದ್ಬಿಟ್ಟು ಅಂದ್ಕೊಳ್ತಾ ಇರ್ತೀವಿ. ಆದರೆ ಮಹಾಲಕ್ಷ್ಮಿ ನಾವು ಏನು ಮಾಡಿದ್ರೂ ನಮ್ಮ ಮನೆಯ ಒಳಗೆ ಯಾಕೆ ಪ್ರವೇಶ ಆಗಲ್ಲ ಅಂದರೆ ಅಲ್ಲಿ ದರಿದ್ರ ಲಕ್ಷ್ಮಿ ಇರ್ತಾಳೆ. ಅವರು ಅಕ್ಕ ತಂಗಿಯರು ಇಬ್ಬರೂ, ಮಹಾಲಕ್ಷ್ಮಿ ಹಾಗೂ ದರಿದ್ರ ಲಕ್ಷ್ಮಿ ಸ್ನೇಹಿತರೆ. ದರಿದ್ರ ಲಕ್ಷ್ಮಿ ಹಟ್ಟಹಾಸದಿಂದ ಲಕ್ಷ್ಮೀ ದೇವಿಗೆ ಹೇಳ್ತಾಳೆ ಯಾವಾಗ್ಲೂ, ನಾನಿರೋ ಜಾಗದಲ್ಲಿ ನೀನು ಕಾಲಿಡೋದಕ್ಕೂ ಕೂಡ ಆಗೋದಿಲ್ಲ, ನಾನು ಈ ಎಲ್ಲ ಜಾಗದಲ್ಲೂ ಆವರಿಸ್ಕೊಳ್ತೀನಿ ಅಂತಂದ್ಬಿಟ್ಟು. ಆಯಮ್ಮ ಅಂದರೆ ದರಿದ್ರ ಲಕ್ಷ್ಮಿ ಇದ್ದಾಗ ಮಹಾಲಕ್ಷ್ಮಿ ಯಾವುದೇ ಕಾರಣಕ್ಕೂ ಅಲ್ಲಿ ಕಾಲು ಕೂಡ ಇಡಲ್ಲ ಸ್ನೇಹಿತರೆ. ಯಾವ್ಯಾವ ಸ್ಥಳದಲ್ಲಿ ಇರ್ತಾಳೆ ಅಂದರೆ ದರಿದ್ರ ಲಕ್ಷ್ಮಿ ಅಂದರೆ ಅದಕ್ಕೆ ತಪ್ಪದೆ ನಾವು ಯಾವಾಗಲೂ ಅಷ್ಟೇ ತುಂಬ ಶುಚಿತ್ವವನ್ನು ಕಾಪಾಡಿಕೊಳ್ಬೇಕು. ಮನೆಯಲ್ಲಿ ಯಾವಾಗಲೂ ಶುದ್ಧವಾಗಿರಬೇಕು, ಮನೆಯ ಅಂಗಳ ಕೂಡ ತುಂಬ ಶುದ್ಧವಾಗಿರಬೇಕು. ನೀಟಾಗಿ ನಾವು ಎಲ್ಲಿರ್ತೀವೋ ಅಲ್ಲಿ ಜ್ಯೇಷ್ಠ ಲಕ್ಷ್ಮಿ ಬರೋದಿಲ್ಲ. ಅದಕ್ಕೂ ಮುಂಚೆ ಇಲ್ಲಿ ಉಮಾ ಅಂತಂದ್ಬಿಟ್ಟು ತುಂಬ ಒಳ್ಳೆಯ ಕಮೆಂಟು, ಅಕ್ಕ ತುಂಬ ಒಳ್ಳೆಯದಾಗಿದೆ, ಒಳ್ಳೆಯ ಮಾಹಿತಿ ಕೂಡ, thanks ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಅವರು ತುಂಬ ದಿನಗಳಿಂದ ಕಮೆಂಟ್ ಮಾಡ್ತಾಯಿದ್ರು ಸ್ನೇಹಿತರೆ, ಅವ್ರಿಗೆ ಕಾಲು ಕಟ್ಟಾಗಿದೆ ಅಂತಂದ್ಬಿಟ್ಟು, ಅವ್ರಿಗೆ ಕೆಲಸ ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು ಸಾಕಷ್ಟು ನೋವಲ್ಲಿ ಎಷ್ಟೋ ದಿನಗಳಿಂದ ಅವ್ರು ಕಮೆಂಟ್ ಮಾಡ್ತಾಯಿದ್ರು. ತಾಯಿಯ ಮಂತ್ರಗಳನ್ನ ನಂಬಿಕೆ ಇಟ್ಟು ಮಾಡ್ಕೊಳ್ತಾ ಇದ್ದೀನಿ ಅಕ್ಕ, ಪಠಣೆ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾಯಿದ್ರು. ಅದರ ರಿಸಲ್ಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅವ್ರಿಗೂ ಕೂಡ ಅಂತಂದ್ಬಿಟ್ಟು ತುಂಬ ಧೈರ್ಯದಿಂದ ಈಗ ಆತ್ಮಸ್ಥೈರ್ಯ ಕೂಡ ನನಗಿದೆ. ನಾನು ಚೆನ್ನಾಗಿ ಈಗ ಕೆಲಸಕ್ಕೂ ಕೂಡ ಹೋಗ್ತಾ ಇದ್ದೀನಕ್ಕ. ವಾರಾಹಿ ದೇವಿಯನ್ನು ನಂಬಿದ್ದಕ್ಕೆ ನನಗೆ ತುಂಬ ಒಳ್ಳೆಯದಾಗಿದೆ ಅಂತಂದ್ಬಿಟ್ಟು ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಆ ದೇವಿಯಲ್ಲಿ ಪ್ರಾರ್ಥಿಸ್ತೀನಿ. ಒಂದು ಕಾಲಿಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಜೀವನ ನಡೆಸೋದು. ತುಂಬ ಅಂದರೆ ತುಂಬ ನೋವಲ್ಲಿ ಅವರು ಹೇಳ್ಕೊಳ್ತಾಯಿದ್ರು. ಎಲ್ಲ ಒಳ್ಳೆಯದಾಗಲಿ ಸಿಸ್ಟರ್, ನಿಮಗೆ ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ಆ ತಾಯಿ ನೆರವೇರಿಸ್ಕೊಡ್ಲಿ. ನೋಡಿ, ನೀವು ಇಲ್ಲಿ ನೋಡ್ತಾ ಇದ್ದೀರಾ ನಿಂಬೆಹಣ್ಣು ಹಾಗೂ ಮೆಣಸಿನ್ಕಾಯಿ ಇವೆರಡೂ ಒಂದು ಹುಳಿ ಇನ್ನೊಂದು ಖಾರ. ಎಲ್ಲಿ ಖಾರ ಹುಳಿ ಹಾಗೂ ಒಗರು ಅಂತ ಹೇಳ್ತೀವಿ. ಸ್ವಲ್ಪ ನಿಂಬೆಹಣ್ಣು ಕೂಡ ಸ್ವಲ್ಪ ಸ್ವಲ್ಪ ಒಗರಾಗೂ ಕೂಡ ಇರುತ್ತೆ. ಇದು ಯಾವ ಜಾಗದಲ್ಲಿರುತ್ತೋ ಆ ಜಾಗಕ್ಕೆ ಜ್ಯೇಷ್ಠ ಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿ ಯಾವುದೇ ಕಾರಣಕ್ಕೂ ಕಾಲಿಡಲ್ಲ ಸ್ನೇಹಿತರೆ. ಆ ಹುಳಿ ಖಾರ ಅಂದರೆ ತುಂಬ ಇಷ್ಟ. ಅದನ್ನು ತಗೊಂಡ ಹಾಗೆ ಎಲ್ಲಿ ಇರುತ್ತೋ ಅದನ್ನು ತಗೊಂಡು ಹಾಗೇ ಹೋಗ್ಬಿಡ್ತಾಳೆ. ಅದಕ್ಕೆ ಯಾವಾಗಲೂ ನಮ್ಮ ಮನೆಯಲ್ಲಿ ತುಂಬ ಅಂದರೆ ತುಂಬ ಗಂಡ ಹೆಂಡ್ತಿ ಯಾರೇ ಆಗಿರಬಹುದು ಜಗಳಗಳು ಮಾಡ್ತಾ ಇದ್ದರೆ, ಆ ಮನೆಯಲ್ಲಿ ಕಣ್ಣೀರು ಹಾಕ್ತಾಯಿದ್ರೆ ಅಲ್ಲಿ ಜ್ಯೇಷ್ಠ ಲಕ್ಷ್ಮಿ ತಾಂಡವವಾಡ್ತಾಳೆ. ಇಂಥ ಜಾಗದಲ್ಲೆಲ್ಲ ನಾನು ಇರ್ತೀನಿ, ಕೊಳಚೆ ಪ್ರದೇಶಗಳಲ್ಲಿರ್ತೀನಿ, ಎಲ್ಲಿ ಕೆಟ್ಟ ಪದಗಳನ್ನ ಬಳಸ್ತಾ ಇರ್ತಾರೋ ಅಲ್ಲೆಲ್ಲ ನಾನು ಇರ್ತೀನಿ, ಅಲ್ಲೆಲ್ಲ ನೀನು ಬರೋದಕ್ಕೂ ಕೂಡ ಸಾಧ್ಯ ಇಲ್ಲ ಅಂತಂದ್ಬಿಟ್ಟು ಯಾವಾಗ್ಲೂ ದರಿದ್ರ ಲಕ್ಷ್ಮಿ ಮಹಾಲಕ್ಷ್ಮಿಗೆ ಹೇಳ್ತಾನೆ ಇರ್ತಾಳಂತೆ ಸ್ನೇಹಿತರೆ. ಅದಕ್ಕೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರೋದಕ್ಕೂ ಮುಂಚೆ ನಾವು ಜ್ಯೇಷ್ಠ ಲಕ್ಷ್ಮಿನ ಅಂದರೆ ದರಿದ್ರ ಲಕ್ಷ್ಮಿನ ಕಳುಹಿಸುವ ವಿಧಾನ ನೋಡಿ. ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಚೆನ್ನಾಗಿರುವಂತಹ ಒಂದು ನಿಂಬೆಹಣ್ಣನ್ನು ತಗೊಂಡು ನೀವು ನಿಮ್ಮ ಮನೆಯ ಹೊಸ್ತಿಲಿನ ಮೇಲೆ ಅಂದರೆ ಹೆಬ್ಬಾಗಿಲು ನಾನು ತೋರಿಸಿದ್ದೀನಿ, ಆ ಒಂದು ಮಾರ್ಕ್ ಎಲ್ಲಿರುತ್ತೋ ಆ ಜಾಗದಲ್ಲಿ ನೀವು ಮೇಲೆ ಕಟ್ಟಿಬಿಡಿ. ಆ ಕಟ್ಟಿಬಿಟ್ಟು ಎಷ್ಟು ಚೆನ್ನಾಗಿರುವಂತಹ ಒಂದು ನಿಂಬೆಹಣ್ಣು, ಒಂದು 5 ಮೆಣಸಿನ್ಕಾಯಿ ಅದನ್ನು ನಿಮ್ಮ ಬಾಗಿಲಿಗೆ ಕಟ್ಟಿಬಿಟ್ರೆ ಮನೆಯಿಂದ ಹೊರಗೇನೆ, ಮನೆಯ ಒಳಗೆ ಪ್ರವೇಶನೇ ಆಗೋದಿಲ್ಲ ಎಮ್ಮ. ಅಕಸ್ಮಾತ್ ಒಳಗೆ ಪ್ರವೇಶ ಆಗಿದ್ದರೂ ಕೂಡ ಅದನ್ನು ಎತ್ಕೊಂಡು ಹೋಗ್ಬಿಡ್ತಾಳೆ. ಅಷ್ಟು ವಿಶೇಷವಾದ ಶಕ್ತಿದಾಯಕವಾದ ಒಂದು ಪರಿಹಾರ ಸ್ನೇಹಿತರೆ. ಈ ಪರಿಹಾರ ಬಂದು ನೀವು ಒಂದು 2-3 ಪೌರ್ಣಮಿ ಅಮಾವಾಸ್ಯೆಗಳಿಗೆ ಬದಲಾಯಿಸ್ಕೊಳ್ತಾ ಬರಬಹುದು ಈ ನಿಂಬೆಹಣ್ಣನ್ನು. ಅದನ್ನು ಯಾರೂ ತುಳಿದೇ ಇರುವ ಜಾಗದಲ್ಲಿ ಹಾಕಿ. ಇದನ್ನು ವ್ಯಾಪಾರದ ಸ್ಥಳಗಳಲ್ಲೂ ಕೂಡ ನೀವು ಕಟ್ಕೊಂಡಿದ್ದೇ ಆದರೆ ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ಕಸ್ಟಮರ್ಸು ತುಂಬ ಚೆನ್ನಾಗಿ ಬರ್ತಾರೆ, ವ್ಯಾಪಾರ ತುಂಬ ಚೆನ್ನಾಗಾಗುತ್ತೆ, ಯಾವುದೇ ದೃಷ್ಟಿದೋಷ ಆಗೋದಿಲ್ಲ. ಹಣಕಾಸಿನ ಸಮಸ್ಯೆ ಯಾವುದೇ ರೂಪದಲ್ಲಿದ್ರೂ ಬಹುಬೇಗ ನೀವು ತೀರಿಸ್ಕೊಂಡು ತುಂಬ ಚೆನ್ನಾಗಿ ಇರಬಹುದು ಸ್ನೇಹಿತರೆ. ಮನೆಗೂ ಹಾಗೂ ನಿಮ್ಮ ವ್ಯಾಪಾರದ ಸ್ಥಳಕ್ಕೆ ನೀವು ಮಾಡ್ಕೊಳ್ಬಹುದು. ಇದೇ ಸರಳ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.